ನಮ್ಮ ಸಮುದಾಯ 50 ಲಕ್ಷ 50 ಲಕ್ಷ ಜನಸಂಖ್ಯೆ ಇದೆ ಅಂತ ಅವರು ಹೇಳ್ತಾರೆ, ಹೇಳಿಕೆ ಕೊಟ್ಟಿದ್ದಾರೆ.
ಅದಕ್ಕೆ ಹೇಳ್ಬೇಕಾದ್ರೆ ಎಲ್ಲ ಕಮ್ಯುನಿಟಿ ಒಳಗೂ ಎಲ್ಲ ಸಂಘ ಸಂಸ್ಥೆಗಳಿಗೂ ಇರೋ ಜನಸಂಖ್ಯೆ ಎಲ್ಲರೂ ಮೆಂಬರ್ ಆಗಿ ಎಲ್ಲರೂ ಓಟ್ ಹಾಕೋದಂಥದ್ದು ಏನಿಲ್ಲ. ನಾವು ಓಪನ್ ಸಂಘ ಇಟ್ಟಿದ್ದೀವಿ, ಬಂದವ್ರಿಗೆಲ್ಲ ಮೆಂಬರ್ಶಿಪ್ ಕೊಡ್ತಾ ಇದ್ದೀವಿ. ನಾವು ಅದು ಮೆಂಬರ್ಶಿಪ್ಗೆ ಏನೇನು ಪ್ರಚಾರ ಮಾಡಬೇಕು ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ. ಬಂದು ಆಗ್ತಾವ್ರೆ, day by day, day by day improve ಆಗ್ತೈತೆ. ನಾವು ಯಾಕೆ ಆಗಿಲ್ಲ ಅನ್ನೋ ಕ್ವಶನ್ ನಾವು ಹೇಳೋಕ್ಕಾಗಲ್ಲ. ಆದರೆ ಇರೋ ಮೆಂಬರ್ಶಿಪ್ನಲ್ಲಿ ನಮಗೆ ಅವ್ರಿಗೆ ಯಾರು ಬೇಕಾಗುತ್ತೋ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ.
ಅಲ್ಲ ಅಣ್ಣ, ಇವಾಗ ನೀವು ಈಡಿಗ ಸಂಘದವರು ದೊಡ್ಡ ದೊಡ್ಡವರೇ ನೀವು ಬಂದಿದ್ದೀರಾ.
ಅವ್ರಿಗೆ ಅವರು
ಈಗ ಒಂದು ಕ್ವಶನ್, ಯಾಕಂದ್ರೆ ಈ ಸಾರಾಯಿ ಆಗಲಿ, ಏನಂತಾರೆ ಹೆಂಡ ಆಗಲಿ, ಇವೆಲ್ಲ
ನಾವು ಹೆಚ್ಚು ಕಮ್ಮಿ 10-15 ಸಾರಿ ನಮ್ಮ ಹೋರಾಟನ ನಾವು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಅವರ ಇದ್ರ ಮೇಲೆ ಅವತ್ತಿಂದ ನೀವು ವೃತ್ತಿ ತೆಗೆದಿದ್ದೀರಾ, ಅದಕ್ಕೆ ನಮ್ಮ ಸಮಾಜಕ್ಕೆ ಯಾವ ಥರ ಬೇರೆ ಇದು ಕೊಡ್ತೀರಾ ಅಂತಲೂ ಕೇಳಿದ್ದೀವಿ. ನಮ್ಮ ಕೂಗು ಅವತ್ತಿನೂ ಇವತ್ತು ಐತೆ, ನಾಳೆಗೂ ಇದ್ದೇ ಇರ್ತದೆ. ಅದನ್ನು ನಾವು ಪ್ರತಿಯೊಂದು ಸಾರಿ ಕೇಳಿದ್ರು ನಿಮ್ಗೆ ಮಾಡ್ತೀವಿ, ನಿಮ್ಗೆ ಅನುಕೂಲ ಮಾಡ್ತೀವಿ, ನಿಮ್ಗೆ ಇದು ಮಾಡಿಕೊಡ್ತೀವಿ, ಅದು ಮಾಡಿಕೊಡ್ತೀವಿ ಅಂತ ಬರೀ ಅಸೂರೆನ್ಸು ಆಶ್ವಾಸನೆ ಮೇಲೆ ಇದ್ದೀವಿ ಹೊರತು, ಯಾಕೆಂದರೆ ಗೌರ್ಮೆಂಟ್ ಮೇಲೆ ನಾವು ಚಾಲೆಂಜ್ ಅಂತೂ ಮಾಡೋಕ್ಕಾಗಲ್ಲ. ನಮ್ಮ ಕೂಗಂತೂ
ಹಂಗಲ್ಲ, ಅದು ಆರೋಗ್ಯವಾದ ಪದ.
ಎಲ್ಲರೂ ಸಹಕರಿಸಿ ನಮಗೆ ಸಹಕರಿಸೋದ್ರಿಂದ ನಾವು ಅವ್ರಿಗೆಲ್ಲರಿಗೂ ಕೃತಜ್ಞತೆ ಹೇಳೋದಕ್ಕೆ ಇವತ್ತಿನ ದಿವಸ ನಾವಿಲ್ಲಿ ನಿಮ್ಮ ಎಲ್ಲರ ಮುಂದೆ ಬಂದು ನಿಮ್ಮ ಥ್ರೂ ಅವ್ರಿಗೆ ಕೃತಜ್ಞತೆ ಹೇಳೋಕ್ಕೆ ನಿಮ್ಮೆಲ್ಲರಿಗೂ ನಾನು ಅದ್ರ ಜೊತೆ ಒಳಗೆ ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆ ಅರ್ಪಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಸರ್, ನಿಮ್ಮ ಜನಾಂಗದವ್ರಿಗೆ ಏನು ಹೇಳಲಿಕ್ಕೆ ಇಚ್ಛಿಸ್ತೀರಾ?
ನಮ್ಮ ಜನಾಂಗದ ಪರವಾಗಿ ನಾನು ಎಲ್ಲ ಥರನೂ ನಮ್ಮ ಜನಾಂಗದ ಸೇವೆ ಮಾಡೋದಕ್ಕೆ ನಾನು ಎಲ್ಲ ಥರನೂ ನಮ್ಮ ಜನಾಂಗದವ್ರ ಹತ್ರ ಏನು ಹೇಳಿದ್ದೀನಿ, ನನ್ನಲ್ಲಿ ನಾನು ಎಲ್ಲಿವರೆಗೂ ಈ ಸಮಾಜದ ಸೇವಕನಾಗಿರ್ತೀನೋ ಅಲ್ಲಿವರೆಗೂ ನಮ್ಮ ಜನಾಂಗಕ್ಕೆ ಏನೇನು ಗೌರ್ಮೆಂಟಿಂದ ಲಭಿಸಬೇಕು ಅದಕ್ಕೆಲ್ಲ ಆದಷ್ಟು ಫೈಟ್ ಮಾಡಿ ನಮ್ಮ ಜನಾಂಗಕ್ಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೀವೆಲ್ಲರೂ ನಮ್ಮ ಜೊತೆ ಒಳಗೆ ಸಹಕರಿಸ್ಬೇಕು. ಅದಲ್ಲದೆ ಇವತ್ತೊಂದು ದಿವಸ ಒಂದು ಕೂಗು ಬರ್ತೈತೆ, ಮೆಂಬರ್ಶಿಪ್ ಇಲ್ಲ, ಮೆಂಬರ್ಶಿಪ್ ಇಲ್ಲ. ನಿಜ, ನಮ್ಮ ಜನಾಂಗ 50 ಲಕ್ಷ ಜನ ಇರೋದ್ರಿಂದ ನಿಮ್ಮೆಲ್ಲರಿಗೂ ವಿನಂತಿಸ್ಕೊಳ್ಳೋದೇನೆಂದರೆ, ಈ ಕೃತಜ್ಞತೆ ಜೊತೆ ಒಳಗೆ ಒಂದು ವಿನಂತಿನೂ ಇಡ್ತಾ ಇದ್ದೀವಿ. ನೀವೆಲ್ಲರೂ ಆದಷ್ಟು ಮೆಂಬರ್ಶಿಪ್ ಆಗಿ ಯಾವುದೇ ಥರದ ತೊಂದರೆ ಇಲ್ಲದಂಗೆ ನೀವು ಮೆಂಬರ್ಶಿಪ್ ಮಾಡ್ಕೊಳ್ಳಿ. ಮೆಂಬರ್ಶಿಪ್ಪು ಯಾವಾಗೂ ತೆರೆದ ಬುಕ್ನಂತೆ ನಮ್ಮ ಸಂಘದಲ್ಲಿ ಇಟ್ಕೊಂಡಿದ್ದೀವಿ. ದಯವಿಟ್ಟು ಬಂದು ಮೆಂಬರ್ಶಿಪ್ ಮಾಡಿ, ಆ ಕೂಗನ್ನು ನಮಗೆ ನೀವು ಸಹಕಾರ ಕೊಡಿ ಅಂತ ಹೇಳಿ ನಮ್ಮ ಜನಾಂಗದವ್ರ ಹತ್ರ ಬೇಡ್ಕೊಂಡು ನಿಮ್ಮ ಜೊತೆ ಒಳಗೆ ನಾನು ಯಾವತ್ತೂ ಇರ್ತೀನಿ, ನಿಮ್ಮ ಸೇವೆ ಮಾಡೋಕ್ಕೆ ನಾನು ರೆಡಿಯಾಗಿದ್ದೀನಿ.
ಓಕೆ.